ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಇತ್ತೀಚೆಗೆ ಕೋತಿಯೊಂದು ಕಾಣಿಸಿಕೊಂಡು ಅಚ್ಚರಿಯನ್ನ ಮೂಡಿಸಿತ್ತು. ಈಗ ಗರ್ಭಗುಡಿಯ ಒಳಗೆ ಜಟಾಯು ಪಕ್ಷಿಯೊಂದು ಕಾಣಿಸಿಕೊಂಡು ಮತ್ತೆ ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ಎಷ್ಟೋ ಜನ ಇದನ್ನ ಪವಾಡ ಅಂತ ಕೂಡ ಕರೀತಾ ಇದ್ದಾರೆ. ಅಯೋಧ್ಯೆಯಲ್ಲಿ ನಿರ್ಮಿಸಲಾಗಿರುವಂತಹ ಬೃಹತ್ ರಾಮ ಮಂದಿರದ ಪ್ರತಿಷ್ಠಾಪನೆಯ ನಂತರ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮನುಷ್ಯರಲ್ಲದೆ ಪ್ರಾಣಿ ಪಕ್ಷಿಗಳು ಸಹ ರಾಮಲಲ್ಲನ ಆಸ್ಥಾನಕ್ಕೆ ಹಾಜರಾಗ್ತಾ ಇರೋದನ್ನು ಕಾಣಬಹುದು. ಕೆಲವು ದಿನಗಳ ಹಿಂದೆ ರಾಮಲಲ್ಲನ ದೇವಸ್ಥಾನದಲ್ಲಿ ಕೋತಿಯೊಂದು ಕಾಣಿಸಿಕೊಂಡಿತ್ತು. ಈಗ ಗರುಡ ಪಕ್ಷಿಯೊಂದು ದೇವಾಲಯದ ಸುತ್ತಲೂ ಕೂಡ ಹಾರಾಟವನ್ನು ನಡೆಸಿ ಗರ್ಭಗುಡಿಯ ಒಳಗೆ ಪ್ರವೇಶವನ್ನು ಮಾಡಿದೆ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಶ್ರೀರಾಮನ ಜನ್ಮಸ್ಥಳದಲ್ಲಿ ಕುಳಿತಿರುವಂಥ ಬಾಲರಾಮನ ಆಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕ್ತಾ ಇರುವಂಥ ಗರುಡ ಪಕ್ಷಿಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ವಿಡಿಯೋನ ಬಹಳ ಕುತೂಹಲದಿಂದ ವೀಕ್ಷಿಸಲಾಗ್ತಾ ಇದೆ. ಈಗ ಒಂದು ವಾರದ ಹಿಂದೆಯಷ್ಟೇ ಗರ್ಭಗುಡಿಯ ಮೇಲೆ ಗರುಡ ಇದ್ದಕ್ಕಿದ್ದಂತೆ ಕಾಣಿಸಿಕೊಂಡಿತ್ತು. ಈ ವೈರಲ್ ವಿಡಿಯೋದ ಕುರಿತು ರಾಮ ಮಂದಿರದ ಸಹಾಯಕ ಅರ್ಚಕರಾದಂಥ ಸಂತೋಷ್ ಕುಮಾರ್ ತಿವಾರಿ ಮಾತನಾಡಿ, ಗರುಡ ಪಕ್ಷಿಯು ಉತ್ತರ ದ್ವಾರದಿಂದ ದೇವಾಲಯವನ್ನು ಪ್ರವೇಶ ಮಾಡಿ ಮೊದಲು ಗುಡಿಯ ಮಂಟಪವನ್ನು ಸುತ್ತಿ ನಂತರ ನೇರವಾಗಿ ಗರ್ಭಗುಡಿಗೆ ಪ್ರವೇಶ ಮಾಡಿತು ಅಂತ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ಇದು ಪವಾಡವೋ ಅಥವಾ ಕಾಕತಾಳೀಯವೋ ಗೊತ್ತಿಲ್ಲ, ಶ್ರೀರಾಮನ ಭಕ್ತರಲ್ಲಿ ಅಚ್ಚರಿ ಮೂಡಿಸಿರೋದಂತೂ ಸತ್ಯ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.